ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಚಿತ್ರದುರ್ಗದ ನಾಲ್ವರ ಹೆಸರು ಕೇಳಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಚಿತ್ರದುರ್ಗ ನಗರದ ಬುರುಜನಹಟ್ಟಿ ಬಡಾವಣೆಯ ಅನಿ ಅಲಿಯಾಸ್ ಅನಿಲ್ ಕುಮಾರ್ ಹೆಸರು ಸಹ ಕೇಳಿ ಬರ್ತಾ ಇದೆ. ಅನಿಲ್ ಕುಮಾರ್ ಅವರ ಮನೆ ಬಳಿಯಲ್ಲಿ ನಾನಿದ್ದೀನಿ. ಅವ್ರ ತಾಯಿ ಅವರನ್ನು ಕೂಡ ಈ ಬಗ್ಗೆ ಮಾತನಾಡ್ಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಅಮ್ಮ, ಈಗ ಅನಿಲ್ ಮನೆ ಬಿಟ್ಟು ಎಷ್ಟು ದಿನ ಆಯಿತು, ಎಲ್ಲಿಗೆ ಹೋಗ್ತೀನಿ ಅಂತ ಹೇಳೋಗಿದೆ ನೀನು?
ಸರ್, ಅವರು ಇದು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಿ ಸರ್, ಅಷ್ಟೇ ಸರ್. ನಾನು ಕೆಲಸ ಮನೆಗೆ ಹೋದೆ ಊಟಕ್ಕಿಟ್ಟು ಹುಡುಗರಿಗೆ, ಏನು ಹೇಳಿಲ್ಲ ಸರ್, ಏನು ನಮಗೆ ಗೊತ್ತೇ ಇಲ್ಲ. ಯಾರ ಅಕ್ಕಪಕ್ಕದವರು ಟಿ ವಿ ನೈನಾಗೆ ನಿಮ್ಮ ಹುಡ್ಗನ್ ಬರ್ತೈತೆ ಅಂದ್ರೆ ಅವಾಗ ಗೊತ್ತು ಸರ್. ನಮ್ಗೆ ಓದು ಬರೋ ಏನು ಗೊತ್ತಿಲ್ಲ, ಏನಿಲ್ಲ. ಮನೆ ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ಹೊಟ್ಟೆ ಪಾಡಿಗೆ ನಾವು, ನಮಗೇನು ಗೊತ್ತಿಲ್ಲ ಸರ್, ಇಷ್ಟೇ ನಮಗೆ ಗೊತ್ತಿರೋದು. ಏನು ಹೇಳೋಗಿಲ್ಲ ನಮ್ಮ ಹುಡುಗ.
ಯಾವ ವಾರ ಇಲ್ಲಿಂದ ಮನೆಯಿಂದ ಹೋಗಿದ್ದ? ಅಥವಾ ಶನಿವಾರ ಹೋಗಿದ್ನಾ ಅಥವಾ ಯಾವ ದಿನ ಹೋಗಿದ್ದ?
ಶನಿವಾರ ಮಂಗಳವಾರ ಹೋಗಿದ್ದೆ, ಅದು ದ್ಯಾಸಿಲ್ಲ ಸರ್. ನಾನು ಮನೆ ಕೆಲಸಕ್ಕೆ ನಿಜವಾಗಿ ಹೋಗ್ತೀನಿ ಸರ್. ನಮ್ಗೆ ಯಾವ ಯಾವ ದ್ಯಾಸ ಇಟ್ಕೋಬೇಕಲ್ಲ ಸರ್, ನಾವು ಹೊಟ್ಟೆ ಪಾಡಿಗೆ ಹೋಗ್ತೀವಿ ನಾವು, ಅಷ್ಟೇ ಸರ್. ಇನ್ನೇನು ನಮ್ಗೆ ಗೊತ್ತಿಲ್ಲ ಸರ್. ನನ್ನ ಮಗನ ಬಗ್ಗೆ ಯಾರೋ ಮೋಸ ಮಾಡಿಬಿಟ್ಟಿದ್ದಾರೆ. ನಾವಿಲ್ಲದ್ರೆ ಹೆಂಗಿದ್ದಿದ್ರೆ ಇಂಥ ಮನೆ ಸೋರ ಮನೆಗೆ ಇರ್ತಿದ್ವಿಲ್ಲ ಸರ್ ನಾವು. ಎಷ್ಟು ಮೋಸ ಮಾಡ್ತಾರೆ ಬಡವ್ರಿಗೆ ಯಾರ್ಯಾರು. ಏನು ಅದ್ರ ಬಗ್ಗೆ ಏನು ಹೇಳೋಣ ಸರ್, ನಾನು ಗೊತ್ತಿಲ್ಲದ ಯಾರೋ ಕರ್ಕೊಂಡು ಮೋಸ ಮಾಡಿರೋದು ಏನು ಹೇಳೋಣ ನಾನು.
ಈಗ ಅನಿಲ್ ಏನು ಕೆಲಸ ಮಾಡ್ತಿದ್ರು ಅವರು? ಯಾವ
ಮುಂಚೆ ಬಂಕಿಗೆ ಹೋಗೋಣ ಸರ್, ಆಮೇಲೆ ಲೋ ಕ ಆಟೋ ಆಟೋ ಹೊಡಿತಿದ್ದ, ಕಂತಿ ಮೇಲೆ ಆಟೋ ತಗೊಂಡಿತ್ತ. ನಾವು ಬಡವ್ರು ಸರ್, ನಮ್ಮ ಗಂಡ ನೋಡಿದ್ರೆ ಎಣ್ಣೆ ಪಾರ್ಟಿ, ನಮ್ಮ ಹುಡುಗರು ದುಡಿಮೆ ಬಂದಮೇಲೆ ಕಂತಿ ಮೇಲೆ ಗಾ ಕಟ್ಟಕ್ಕೆ ಶಕ್ತಿ ಬಂದಮೇಲೆ ಕಂತಿ ಮೇಲೆ ಗಾಡಿ ತಗೊಂಡು ಆಟೋ ಹೊಡಿತಿತ್ತು. ಸಂಘ ಪಂಗ ಸೇರ್ಕೊಂಡು ಮಾಡ್ಕೊಂತ ಸರ್. ಅಂತ ನಮ್ಮ ಹುಡುಗ್ರ ಮೇಲೆ ನೋಡ್ಲಾರ್ದಲ್ಲ ಹಂಗೆ ಮಾಡಿಬಿಡ್ತಾರೆ ಜನಗಳು. ಏನು ಮಾಡ್ತೀಯ, ಅವ್ರ ಪಾಡ ಏನತ್ತ ಅವ್ರ ಮನೆ ಏನತ್ತ ಅಷ್ಟೇ ಸರ್. ಅವರು ಇನ್ನೊಬ್ರು ಸುದ್ದಿ ಹೋಗಾರಲ್ಲ ನನ್ನ ಮಕ್ಳು ಯಾರನ್ನಾರು ಕೇಳಿರ್ಬೇಕಾದ್ರೆ.
ಈಗ ಯಾರೋ ರಘು ಅನ್ನೋರು ಕರ್ಕೊಂಡು ಹೋದ್ರು ಅಂತಕ್ಕಂಥ ಮಾಹಿತಿ ಇದೆ, ನಿಮ್ಗೆ ಗೊತ್ತಿದೆಯಾ?
ನನಗೆ ಗೊತ್ತಿಲ್ಲ ಸರ್.
ರಘು ನಿಮಗೆ ಪರಿಚಯ ಇದ್ರ? ಮನೆಗೆ ಬರ್ತಿದ್ರ?
ಸರ್ ನಾನು ಸರ್ ಅವ್ರ ಮನೆಗೂ ನೋಡಿಲ್ಲ ನಾನು, ಅವ್ರು ನೋಡೇ ಇಲ್ಲ ಅವ್ರ ಕಣ್ಣಾರೆ. ಯಾಕೆ ಸುಳ್ಳು ಹೇಳ್ಬೇಕು? ಯಾರು ಎಲ್ಲೆಲ್ಲಿ ಕರ್ಕೊಂಡೋಗಿ ಪ್ಯಾ ಇದು ಮಾಡಿದಾರೆ ನಮ್ಮ ಹುಡ್ಗಂಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್ ನನಗೆ
ಈಗ Darshan ಅವರು ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನು ಕರೆಸಿ ಬೆಂಗಳೂರಿನಲ್ಲಿ ಕೊಲೆ ಮಾಡಿದಾರೆ ಅಂತಕ್ಕಂಥದ್ದು ಟಿ ವಿಯಲ್ಲಿ ಬರ್ತಾ ಇದೆ, ನೀವು ನೋಡಿರ್ತೀರಿ, ಮಾಹಿತಿ ಇದೆ ನಿಮಗೆ. ಈ ಪ್ರಕರಣದಲ್ಲಿ ನಿಮ್ಮ ಮಗನೂ ಭಾಗಿಯಾಗಿದ್ದ, ಅಲ್ಲಿಗೆ ಹೋಗಿದ್ದ ಅಂತಕ್ಕಂಥ ಆರೋಪ ಇದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಗೊತ್ತಿಲ್ಲ ಸರ್. ನಮಗೆ ಗೊತ್ತಿಲ್ಲದ್ದು ಏನು ಹೇಳೋಣ ಸರ್, ಏನು ಹೇಳ್ತೀರಿ ಅಂದರೆ ನಾವು ಇಷ್ಟೇ ಸರ್ ನನಗೆ ಗೊತ್ತಿರೋದು.